Hi friends, good evening. ಇವತ್ತು ನಾವು ಟಿ ಟಿ ಪರೀಕ್ಷೆಗೆ ಅತ್ಯಂತ ಮುಖ್ಯವಾಗಿರುವ ಬೋಧನಾ ಪದ್ಧತಿಗಳಲ್ಲಿ ಅನುಗಮನ ಪದ್ಧತಿ ಕುರಿತು ನೋಡೋಣ. ಈ ಅನುಗಮನ ಪದ್ಧತಿಯನ್ನು ನಿಯಮ ನಿರೂಪಣಾ ಪದ್ಧತಿ ಎಂದು ಸಹ ಕರೆಯುವರು. ಈ ಪದ್ಧತಿಯ ಪ್ರತಿಪಾದಕರು ಫ್ರಾನ್ಸಿಸ್ ಬೆಕನ್. ಅಂದರೆ ಉದಾಹರಣೆಯಿಂದ ನಿಯಮದ ಕಡೆಗೆ ನಿರ್ದಿಷ್ಟವಾದ ವಿಷಯಗಳಿಂದ ಒಂದು ಸಾಮಾನ್ಯ ತೀರ್ಮಾನದತ್ತ ಯೋಚಿಸುವ ಒಂದು ವಿಧಾನವೇ ಅನುಗಮನ ಪದ್ಧತಿ. ಅಂದರೆ ನಿರ್ದಿಷ್ಟವಾದ ಕೆಲವು ಉದಾಹರಣೆಗಳಿಂದ ಸಾಮಾನ್ಯ ಸೂತ್ರವನ್ನು ಕಟ್ಟುವುದೇ ಈ ಪದ್ಧತಿಯ ವೈಶಿಷ್ಟ್ಯ. ಈ ಅನುಗಮನ ಪದ್ಧತಿಯು ಗೊತ್ತಿರುವುದರಿಂದ ಗೊತ್ತಿಲ್ಲದ ಕಡೆಗೆ ಸಾಗುತ್ತದೆ, ಮೂರ್ತದಿಂದ ಅಮೂರ್ತದ ಕಡೆಗೆ ಸಾಗುತ್ತದೆ, ಸರಳತೆಯಿಂದ ಕಠಿಣತೆಡೆಗೆ ಸಾಗುತ್ತದೆ, ಉದಾಹರಣೆಯಿಂದ ಸೂತ್ರ ನಿಯಮದ ಕಡೆಗೆ ಸಾಗುತ್ತದೆ, ಬಿಡಿಯಿಂದ ಇಡಿಯ ಕಡೆಗೆ ಸಾಗುತ್ತದೆ. ಅನುಗಮನ ಪದ್ಧತಿಯ ಬೋಧನಾ ಹಂತಗಳು: ಉದಾಹರಣೆಗಳ ಸಂಗ್ರಹ, ಉದಾಹರಣೆಗಳ ಪರಿಶೀಲನೆ, ಅರ್ಥ ಮಾಡಿಕೊಳ್ಳುವುದು, ಉದಾಹರಣೆಗಳಲ್ಲಿರುವ ಸಾಮಾನ್ಯ ಲಕ್ಷಣಗಳನ್ನು ಗುರುತಿಸುವುದು, ನಿಯಮ ಅಥವಾ ಸೂತ್ರವನ್ನು ರೂಪಿಸುವುದು. ಅಂದರೆ ನಾವು ವ್ಯಾಕರಣಾಂಶದಲ್ಲಿ ಸಂಧಿ ಅಥವಾ ಸಮಾಸವನ್ನು ಹೇಳುವಾಗ ಮೊದಲು ಉದಾಹರಣೆಗಳನ್ನು ಕೊಟ್ಟು ಆನಂತರ ಇದು ಯಾವ ಸಂಧಿ, ಯಾವ ಸಮಾಸ ಎಂದು ಹೇಳುವುದೇ ಅನುಗಮನ ಪದ್ಧತಿ. Thank you.